ಎಲ್ಲರಿಗೂ ನಮಸ್ಕಾರ. ಎರಡು ಸಾವಿರ ಇಪ್ಪತ್ತ್ನಾಲ್ಕನೇ ವರ್ಷದ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಫಲಿತಾಂಶದಲ್ಲಿ ರಾಜ್ಯ ಮಟ್ಟದಲ್ಲಿ ಪಿ ಯು ಅಲ್ಲಿ ಮೊದಲನೇ ಸ್ಥಾನ ಮತ್ತು ಎಸ್ ಎಸ್ ಎಲ್ ಸಿಯಲ್ಲಿ ಎರಡನೇ ಸ್ಥಾನವನ್ನು Dakshina kannada ಜಿಲ್ಲೆ ಪಡೆದಿದೆ. ಇದು ಭಾರಿ ಖುಷಿಯ ಸಂಗತಿ. ಈ ಒಂದು ಫಲಿತಾಂಶಕ್ಕೆ ಕಾರಣಭೂತರಾಗಿರುವಂಥ ಎಲ್ಲ ಶ್ರಮವನ್ನು ಮಾಡಿರುವಂಥ ಎಲ್ಲ ಶಾಲಾ ಮಕ್ಕಳಿಗೆ, ಅವರ ಪೋಷಕರಿಗೆ, ನಮ್ಮ ಶಿಕ್ಷಕರಿಗೆ, ಪ್ರಿನ್ಸಿಪಾಲ್ರುಗಳಿಗೆ, ಮುಖ್ಯೋಪಾಧ್ಯಾಯರಿಗೆ, ಎಲ್ಲ ಉಪನ್ಯಾಸಕರಿಗೆ ಮತ್ತು ಇಲಾಖೆಯ ಎಲ್ಲ ಅಧಿಕಾರಿಗಳು, D D P I, D D P ಅವರ ತಂಡ ಮತ್ತು ಸಿ ಇ ಅವರು, ಇವರೆಲ್ಲರೂ ಕೂಡ ಭಾಳಷ್ಟು ಶ್ರಮವನ್ನು ಮಾಡಿದ್ದಾರೆ. ಎಲ್ಲರಿಗೂ ಸಹ ನಾನು ಹೃದಯಪೂರ್ವ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇದರಲ್ಲಿ ಪ್ರಮುಖವಾಗಿ ನಮಗೆ ಖುಷಿ ತರುವಂಥ ವಿಚಾರ ಏನಂತ ಹೇಳಿದರೆ, ಹೋದ ವರ್ಷಕ್ಕೆ ಹೋಲಿಸಿದಾಗ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಟ್ಟಿರುವಂಥ ಎಸ್ ಎಸ್ ಎಲ್ ಸಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಟ್ಟಿರುವಂಥ ಶಾಲೆಗಳ ಸಂಖ್ಯೆ ನೂರ ಇಪ್ಪತ್ತೈದರಿಂದ ಇನ್ನೂರ ಎಪ್ಪತ್ತಿಗೆ ಏರಿಕೆಯಾಗಿದೆ. ಅದರಲ್ಲೂ ಪ್ರಮುಖವಾಗಿ ಸರ್ಕಾರಿ ಶಾಲೆಗಳಲ್ಲೂ ಹೋದ ವರ್ಷಕ್ಕೆ ಮೂವತ್ತೈದು ಶಾಲೆಗಳು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಟ್ಟರೆ, ಈ ವರ್ಷ ಎಂಬತ್ನಾಲ್ಕು ಶಾಲೆಗಳು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ಕೊಟ್ಟಿದೆ. ಇದು ಭಾರಿ ಖುಷಿಯ ಸಂಗತಿ. ಇದೇ ರೀತಿಯಲ್ಲಿ ಪಿ ಯು ಅಲ್ಲೂ ಮೂವತ್ತೇಳು ಪಿ ಯು ಕಾಲೇಜಸ್ ಹಂಡ್ರೆಡ್ ಪರ್ಸೆಂಟಿಂದ ಈ ವರ್ಷ ಐವತ್ತೊಂಬತ್ತು ಪಿ ಯು ಕಾಲೇಜಸ್ ಆಗಿ ಇನ್ಕ್ರೀಸ್ ಆಗಿದೆ. ಹೋದ ವರ್ಷ ಒಂಬತ್ತು ರ್ಯಾಂಕ್ ಹೋಲ್ಡರ್ಸ್ ಇದ್ದರೆ ಈ ಸಾರಿ ಇಪ್ಪತ್ತೇಳು ಜನ ರ್ಯಾಂಕ್ ಹೋಲ್ಡರ್ಸ್ ಬಂದಿದ್ದಾರೆ. ಇದು Dakshina kannada ಜಿಲ್ಲೆಗೆ ಹೆಮ್ಮೆಯ ವಿಚಾರ. ಇದಕ್ಕೆ ಶ್ರಮಿಸಿರುವಂಥ ಎಲ್ಲ ಮಕ್ಕಳಿಗೂ ನಾನು ಧನ್ಯವಾದಗಳು ಮತ್ತು ಅಭಿನಂದನೆ ಹೇಳ್ತೇನೆ. ಅವರ ಭವಿಷ್ಯಕ್ಕೆ ಎಲ್ಲ ರೀತಿಯ ಅವರ ಕನಸುಗಳು ನನಸಾಗುವ ರೀತಿಯಲ್ಲಿ ಅವರಿಗೆ ಕೈಗೂಡಿ ಬರಲಿ ಅಂತ ನಾನು ಆಶಿಸ್ತೇನೆ. ಧನ್ಯವಾದಗಳು.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.